Hi guys, welcome back to my channel. ನಾನಿವತ್ತು ಬೆಳಗ್ಗೆನೇ ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದೀನಿ. ಎಲ್ಲಗಪ್ಪ ಅಂದರೆ ಮುಂದೆ ತೋರಿಸ್ತೀನಿ ಬನ್ನಿ ವಿಡಿಯೋದಲ್ಲಿ. ಇವಾಗ ನಾವು ಬೆಳಗ್ಗೆನೇ ನಮ್ಮ ಅತ್ತೆ ಊರಿಗೆ ಹೋಗಿ ಅಲ್ಲಿ ನಮ್ಮ ಅತ್ತೆಗೆ ಟಿಫನ್ ಕೊಟ್ಬಿಟ್ಟು ಮತ್ತೆ ರಿಟರ್ನ್ ಬಂದು, ಇದು ನಮ್ಮೂರು, ರಿಟರ್ನ್ ಬಂದು ಗುರುಪ್ರವೇಶ ಇತ್ತು. ಗುರುಪ್ರವೇಶಕ್ಕೆ ಹೋಗಬೇಕಾಗಿತ್ತು. ಆಟೋದಲ್ಲಿ ಎಲ್ಲರೂ, ನಾನು, ನನ್ನ ಮೈದ್ನ, ಅವರು ಮಿಸ್ಸಸ್ಸು ಮತ್ತು ನಮ್ಮ ಯಜಮಾನ್ರು, ಚಿಕ್ಕಮ್ಮ, ನಮ್ಮ ಯಜಮಾನ್ರು, ನಮ್ಮ ಮೈದ ಎಲ್ಲ ಆಟೋದಲ್ಲಿ ಹೋದ್ರಿ. ಹೋಗ್ಬೇಕಂದ್ರೆ ಗಾಡಿ ಸ್ಟ್ಯಾಂಡಲ್ಲಿ ಹಾಕ್ಬಿಟ್ಟು. ಅದಾದಮೇಲೆ ಇವರು ಮನೆ ಓನರು, ಇವರು ಚಿಕ್ಕಪ್ಪ ಆಗಬೇಕು ನವೀನ್ಗೆ, ನನಗೆ ಮಾವ ಆಗಬೇಕು. ಇವ್ರು ಬಂದು ಚಿಕ್ಕತ್ತೆ ಆಗಬೇಕು. ಅವ್ರದ್ದು ಮನೆ ಗೃಹಪ್ರವೇಶ ಇತ್ತು, ಹಾಗಾಗಿ ಬಂದಿದ್ವಿ. ಇದು ಮನೆ ಹೇಗೈತೆ ಅಂತ ನೋಡಿ ಕಮೆಂಟ್ ಮಾಡಿ. ಆಯಿತು, ಆಲ್ರೆಡಿ ಪೂಜೆ ಹೋಮ ಎಲ್ಲ ಆಗಿತ್ತು ನಾವು ಬರೋಷ್ಟರೊಳಗೆ. ಇನ್ನು ನಾವು ಊಟ ಮಾಡೋದೊಂದೇ ಬಾಕಿ ಇದ್ದಿತ್ತು. ಅದಾದಮೇಲೆ ಮನೆ ನೋಡೋಣ ಅಂತ ನಾನು ಕೂಡ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೆಗಿಯೋಣ ಅಂತ ಮನೆ ಒಳಗೆ ನೋಡೋಕೆ ಹೋಗ್ತಾಯಿದ್ದೀನಿ. ಅದು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಒಂದು ಮನೆ, ಮೇಲೆ ಒಂದು ಮನೆ. ಮನೆ ಅಂತೂ ತುಂಬ ಚೆನ್ನಾಗಿತ್ತು. ಇನ್ನು ನಾನು ಈ ಥರ ರೆಡಿಯಾಗಿದೆ ಸಿಂಪಲ್ಲಾಗೆ. ನಾನು ಯಾವ ಥರ ರೆಡಿಯಾಗಿದ್ದೀನಿ ಅಂತ ಒಂದು ಕಮೆಂಟ್ ಹಾಕಿ. ಅದಾದಮೇಲೆ ನಾನು ಪ್ರಸಾದ ತಗೊಂಡು ಒಂದು ಸ್ವಲ್ಪ ಮನೆಯೆಲ್ಲ ನೋಡ್ತಾಯಿದ್ವಿ, ನಾನು, ನಮ್ಮ ಹಸ್ಬೆಂಡು, ನಮ್ಮ ಮೈದ ಅವರೆಲ್ಲರೂ. ಇವ್ರು ಬಂದು ನಮ್ಮ ಮೈದ ಅವ್ರ ಮಿಸ್ಸಸ್ಸು, ಇವ್ರ ಹೆಸರು ಶಶಿ ಅಂತ. ಮನೆ ಈ ಥರ ಇತ್ತು, ಹೇಗೈತೆ ಅಂತ ನೋಡಿ. ನನ್ನ ಮೈದನ ಮಗಳು ಲೇಖನ ಅಂತ, ಪುಟಾಣಿ. ಅದಾದಮೇಲೆ ಮನೆಯೆಲ್ಲ ನಾವೆಲ್ಲ ಎರಡು ಮನೆ ಮೇಲೆ ಕೆಳಗಡೆ ಎಲ್ಲ ನೋಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ವಿ. ಕೂತ್ಕೊಳ್ಳೋಕ್ಕಾಗಿಲ್ಲ. ಮನೆ ಇನ್ನು ಸ್ವಲ್ಪ ನೋಡಬೇಕಾಗಿತ್ತು, ಸೈಡ್ ಯಾವ ಥರ ಇದೆ ವ್ಯೂ ಅಂತ ನೋಡ್ತಾ ಇದ್ದೀರಿ ನಮ್ಮ ಯಜಮಾನರು, ನನ್ನ ಮೈದ್ನ. ಅದಾದಮೇಲೆ ನಾವೊಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ ತಗೊಂಡು ಇವತ್ತು ವೀಡಿಯೋ ಮಾಡ್ಕೊಂಡು ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ವೀಡಿಯೋ ಮಾಡೋದಿತ್ತು, ಅಪ್ಲೋಡ್ ಮಾಡಬೇಕಾಗಿತ್ತಂತ ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ದೀರಿ ಟೆರೆಸ್ ಮೇಲೆಯಿಂದ. ಇದು ನನ್ನ ಮೈದನ ಮಗಳು ಲೇಖನ ಅಂತ, ಪುಟಾಣಿ. Super smile cutie. ಅದಾದಮೇಲೆ ನಾನು, ನಮ್ಮ ಮೈ ಮಿಸ್ಸಸ್ಸು ಮತ್ತು ನಮ್ಮ ಪಾಪು ಎಲ್ಲ ಮನೆಯೆಲ್ಲ ನೋಡಿದ್ದಾದಮೇಲೆ ಕೆಳಗಡೆ ಊಟ ಮಾಡೋಣ ಅಂತ ಹೋಗ್ತಾ ಇದ್ವಿ.
ಇನ್ನಿಲ್ಲಿ ನಮ್ಮ ಅಕ್ಕಂದರು ಇಬ್ಬರು, ಸೌಮ್ಯ ಅಕ್ಕ ಮತ್ತು ರಮ್ಯಕ್ಕ ಅಂತ, ಇವರೆಲ್ಲ ನಾವೆಲ್ಲ ವಾರ್ಗಿತ್ತಿರು. ಹೇಗಿದ್ದಾರೆ ನೋಡಿ, ಚೆನ್ನಾಗಿ ರೆಡಿಯಾಗಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಹಾಯ್ ಮಾಡು ಅಂತ ಹೇಳ್ತಾ ಇದ್ದೀನಿ. ಹಾಯ್ ಮಾಡ್ತಾರೆ ರಮ್ಯಕ್ಕ ಮತ್ತು ಸೌಮ್ಯಕ್ಕ. ಅದಾದಮೇಲೆ ಊಟ ಮಾಡೋಕ್ಕೆ ಬಂದ್ವಿ ನಾವು ಇವಾಗ. ಇನ್ನೆಲ್ಲರೂ ಒಂದೇ ಬಂತೇಲಿ ಕುತ್ಕೊಂಡು ಊಟ ಮಾಡೋಣ ಅಂತ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ತೆಗಿಸ್ತಾ ಇದ್ದೀನಿ. ಹೇಗೈತೆ ಅಂತ ನೋಡಿ ಕಮೆಂಟ್ ಮಾಡಿ. ಈ ವ್ಲಾಗ್ ಇಷ್ಟ ಆಗಿದರೆ ಇನ್ನೂ ಯಾರ್ಯಾರು ಲೈಕ್ ಮಾಡಿಲ್ಲೋ, ಶೇರ್ ಮಾಡಿಲ್ಲೋ, ಬೇಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಬಟನ್ ಒತ್ತಿ. ಮನೆ ಈ ಥರ ಇತ್ತು ಫೈನಲಿ ನೋಡಿ, ತುಂಬ ಚೆನ್ನಾಗಿ ಕಟ್ಟಿದ್ರು. ಆಗಲೇ ಹನುಮಂತಣ್ಣ ಇದು ಹಾಕಿದ್ದಾರೆ, ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನದು ಪಾಪು, ಪುಟಾಣಿ ಪಾಪು ಮತ್ತು ಕೋತಿ, ಅದರ ಪಾಪು ಐತೆ, ಅದೇ ವೀಡಿಯೋ ಮಾಡ್ತಾ ಇದ್ದೀನಿ. ಹೇಗೈತೆ ನೋಡಿ, ತುಂಬ ಚೆನ್ನಾಗಿತ್ತು ಮನೆ, ನನಗಂತೂ ಖುಷಿ ಆಯಿತು. ನಮ್ಮದು ಒಂದು ದೊಡ್ಡ ಕನಸು ಇದೇ ಆಗಿರ್ತೈತೆ. ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನಂದು ದೊಡ್ಡ ಕನಸಿದೆ, ಇದೇ ಥರ ನಾನು ಒಂದು ಮನೆ ಕಟ್ಟಬೇಕು ಅಂತ. ಅದು ಬೇಗ ಆಗಲಿ ನಿಮ್ಮ ಆಶೀರ್ವಾದದಿಂದ, ನನಗೂ ಶುಭ ಹಾರೈಸಿ. ಇನ್ನು ನಾವು ಮನೆ ಕಡೆ ಹೊರಡಬೇಕಾಗಿತ್ತು, ಟೈಮ್ ಆಯಿತು. ಮಕ್ಕಳು ಸ್ಕೂಲ್ಗೆ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಫೋನಲ್ಲೇ ಮಾತಾಡ್ಕೊಂಡಿದ್ರು. ಇನ್ನು ಮನೆ ಕಡೆ ಹೋಗೋಣ ಅಂತ ಹೊರಟ್ರಿ. ಆಗಲೇ ಟೈಮು 3 o'clock ಆಗಿಬಿಟ್ಟಿತ್ತು. ಇನ್ನು 3:45ಗೆ ಮಕ್ಕಳು ಸ್ಕೂಲ್ ಬಿಡ್ತಾರೆ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಯಜಮಾನ್ರು ಬೇರೆ ಫೋನಲ್ಲಿ ಫುಲ್ ಬ್ಯುಸಿ ಆಗಿದ್ದರು. ಅದಾದಮೇಲೆ ಇನ್ನು ಅವರು ರಮ್ಯಕ್ಕ ಮತ್ತು ಸೌಮ್ಯಕ್ಕ ಅವರೆಲ್ಲ ಊರ ಕಡೆ ಬಿಟ್ಟರು ಜಾಗ ಬಾಯ್ ಹೇಳಿ ನಾವು ಆಟೋ ಹತ್ತಿದ್ವಿ. ಆಟೋ ಮುಂದೆ ಹೋಗ್ತಾ ಇದೆ ನೋಡಿ, ಆ ಆಟೋ ನಮ್ಮ ಇಂದು ಮತ್ತು ನಮ್ಮ ಭಾವ ಗಾಡಿಯಲ್ಲಿ ಹೋಗ್ತಾ ಇರೋದು. ನಮ್ಮ ಯಜಮಾನ್ರು ಅಲ್ಲಿ ನಾವು ಗಾಡಿ ಸ್ಟ್ಯಾಂಡಲ್ಲಿ ಹಾಕಿದ್ದೀವಲ್ಲ, ಆಟೋ ಅಲ್ಲಿ ಇಳಿದ್ಬಿಟ್ಟು ನಮ್ಮ ಊರ ಹತ್ರ ಮತ್ತು ಗಾಡಿಯಲ್ಲಿ ನಾನು ನಮ್ಮ ಯಜಮಾನ್ರು ಹೋಗ್ತಾಯಿದ್ದೀವಿ. ಅದಾದಮೇಲೆ ನನ್ನ ಮೈದ ಒಂದು ಸ್ವಲ್ಪ ಜ್ಯೂಸ್ ಕುಡ್ಕೊಂಡು ಹೋಗೋಣ ಬನ್ನಿರಿ ಅಂತ ಫೋನ್ ಮಾಡ್ತಾಯಿದ್ರು, ಕರೆದ್ರು. ಹಂಗಾಗಿ ನಮ್ಮೂರ ಹತ್ರ ಇರುವಂಥ ಒಂದು ಬೇಕ್ರಿಗೆ ಹೋಗಿ ಜ್ಯೂಸ್ ಕುಡ್ಕೊಂಡು ಏನಾದರೂ ತಿನ್ಕೊಂಡು ಹೋಗೋಣ ಅಂತ. ಟೈಮ್ ಆಗ್ಬಿಟ್ಟಿತ್ತು ಆಲ್ರೆಡಿ, ಮಕ್ಕಳು ಸ್ಕೂಲ್ ಬಿಟ್ಬಿಡ್ತಾರೆ ಅನ್ನೋ ಒಂದು ಟೆನ್ಷನ್ ಇತ್ತು ನನಗೆ ಜಾಸ್ತಿ. ಒಂದು ಜ್ಯೂಸ್ ಕುಡ್ಕೊಂಡಂಗೆ ಮನೆ ಕಡೆ ಹೊರಟ್ವಿ. ಬೇಡ ಬೇಡ ಅಂದರು, ಜ್ಯೂಸ್ ಕುಡಿ ಅಂತ ಹೇಳ್ತಾಯಿದ್ರು ನಮ್ಮ ಮೈದ. ನಮ್ಮ ಶಶಿ ಎಲ್ಲ ಮಕ್ಳಿಗೆ ತಿಂಡಿ ಇಸ್ಕೊಟ್ರು, ತೊಗೊಂಡೋಗು ತಗೋ ತಗೋ ಅಂತ ಫೋರ್ಸ್ ಮಾಡ್ತಾಯಿದ್ರು. ಮೈಂಡಲ್ಲಿ ಏನಾದರೂ ಒಂದು ಟೆನ್ಷನ್ ಇದ್ದರೆ ಅದು ಅದೇ ಆಗಿರ್ತೈತೆ. ಮಕ್ಕಳನ್ನ ಕರ್ಕೊಂಬರ್ಬೇಕು, ಬೇಗ ಪಿಕಪ್ ಮಾಡ್ಕೋಬೇಕು, ಅದೇ ಇರ್ತೈತೆ ತಾಯಂದಿರಿಗೆ ಎಲ್ಲೋಗಿದ್ರು. ನನಗೂ ಕೂಡ ಅದೇ ಥರನೇ ಇತ್ತು, ನನ್ನ ಮಗನು ಏನು ಅಂತಾನೋ ಏನೋ ಅಂತ. ನಿಮಗೂ ಹೀಗೆ ಆಗಿದ್ದರೆ ಕಮೆಂಟ್ ಮಾಡಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ thank you for watching. ಮನೆಗೆ ಬಂದು ಒಂದು ಸ್ವಲ್ಪ ಕಾಫಿ ಕುಡ್ಕೊಂಡು ರೆಸ್ಟ್ ಮಾಡೋದೇ ಇನ್ನು.
ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.